ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಒಳ ಮೀಸಲಾತಿ ಕುರಿತು ಇವತ್ತಿನ ಒಂದು ವಿಶೇಷವಾದಂಥ ಸುದ್ದಿಗೋಷ್ಠಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದಿಷ್ಟು ವಿಚಾರಧಾರೆಗಳನ್ನು ಹಂಚ್ಕೊಂಡಿದ್ದಾರೆ. ಅಂದರೆ ಈ ಒಳ ಮೀಸಲಾತಿ ಸಮೀಕ್ಷೆ ಯಾವ ರೀತಿ ನಡೀತಿದೆ, ಸೊ ಮೂರು ಹಂತಗಳಲ್ಲಿ ನಾವು ಸಮೀಕ್ಷೆಯನ್ನು ಮಾಡ್ತೇವೆ, ಅದಾದ ನಂತರ ಎರಡು ತಿಂಗಳಲ್ಲಿ ಒಳ ಮೀಸಲಾತಿಯನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸ್ತೇವೆ ಎಂಬ ಮಾತುಗಳನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಅವರು ಯಾವೆಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ಅಂತೇಳಿ ನೋಡ್ತಾ ಹೋಗೋಣ. ಸೊ ಪರಿಶಿಷ್ಟ ಜಾತಿಗಳ ನಿಖರ ದತ್ತಾಂಶಗಳ ಸಂಗ್ರಹ ಕಾರ್ಯ ಮೇ ಐದರಿಂದ ಆರಂಭವಾಗಿದ್ದು, ಅಂದರೆ ಇವತ್ತಿನಿಂದ ಪರಿಶಿಷ್ಟ ಜಾತಿಗಳ ನಿಖರ ದತ್ತಾಂಶ ಸಂಗ್ರಹ ಕಾರ್ಯ ಈಗ ಆಲ್ರೆಡಿ ಆರಂಭವಾಗಿದೆ. ಸೊ ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಲಾಗುವುದು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಸೊ ಇದಾದ ನಂತರ ಮುಂದುವರೆದು ಈ ಒಂದು ಸಮೀಕ್ಷೆ ವಿಶೇಷವಾಗಿ ಮೂರು ಹಂತಗಳಲ್ಲಿ ನಡೀತದ. ಈ ಒಂದು ಸಮೀಕ್ಷೆ ಮೂರು ಹಂತಗಳಲ್ಲಿ ನಡೀತದ. ಮೇ ಐದರಿಂದ ಅಂದರೆ ಇವತ್ತಿನಿಂದ ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆ ನಡೀತದ. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆ ನಡೀತದ. ಇದಾದ ನಂತರ ಮೇ ಹತ್ತೊಂಬತ್ತರಿಂದ ಮೇ ಇಪ್ಪತ್ತೊಂದರವರೆಗೆ ವಿಶೇಷ ಶಿಬಿರಗಳನ್ನು ಆಯೋಜಿಸಲಾಗ್ತಿದೆ. ಸೊ ಆ ಮೂಲಕ ಸಮೀಕ್ಷೆಯನ್ನು ಮಾಡ್ತಾರೆ ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ. ಈ ಎರಡು ಹಂತಗಳಾದ ನಂತರ ಮೂರನೇ ಹಂತದಲ್ಲಿ ಮೇ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ಸೊ ಆ ಮೂಲಕ ಒಂದು ಸಮೀಕ್ಷೆಯನ್ನು ಮಾಡ್ತಾರೆ. ಸೊ ಈ ಒಂದು ಒಳ ಮೀಸಲಾತಿಯ ಮೂರು ಹಂತಗಳಲ್ಲಿ ಸಮೀಕ್ಷೆಯನ್ನು ಮಾಡ್ತಿದ್ದಾರೆ. ಸೊ ಮೊದಲೇ ಸಮೀಕ್ಷೆ ಮೇ ಐದರಿಂದ ಹದಿನೇಳರವರೆಗೆ ಮನೆ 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 ಸಮೀಕ್ಷೆ ನಡೆದರೆ, ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ವಿಶೇಷವಾದಂಥ ಶಿಬಿರಗಳನ್ನು ಆಯೋಜನೆ ಮಾಡ್ತಾರೆ. ಸೊ ಆ ಮೂಲಕ ಒಂದಿಷ್ಟು ದತ್ತಾಂಶಗಳನ್ನು ಸಂಗ್ರಹ ಮಾಡ್ತಾರೆ. ಇದಾದ ನಂತರ ಮೇ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಆನ್ಲೈನ್ ಮೂಲಕವೂ ಕೂಡ ಒಂದಿಷ್ಟು ವಿಚಾರಧಾರೆಗಳನ್ನು ಸಂಗ್ರಹಣ ಮಾಡ್ಕೋತಾರೆ. ಸೊ ಹೀಗೆ ಈ ಒಂದು ಮೇ ತಿಂಗಳಲ್ಲಿ ಈ ಒಳ ಮೀಸಲಾತಿಯ ಮೂರು ಹಂತಗಳಲ್ಲಿ ಸಮೀಕ್ಷೆ ನಡೆಯಲಿದೆ ಅಂತ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದಾದ ನಂತರ ಪರಿಶಿಷ್ಟರಲ್ಲಿ ಒಂದು ನೂರ ಒಂದು ಜಾತಿಗಳ ನಿಖರ ಮಾಹಿತಿ ಕಲೆ ಹಾಕಲು ಸಮೀಕ್ಷೆಯನ್ನು ನಡೆಸಲಾಗ್ತಿದೆ. ಸೊ ಪರಿಶಿಷ್ಟರಲ್ಲಿ ಒಂದು ನೂರ ಒಂದು ಜಾತಿಗಳ ಒಂದು ನಿಖರ ಮಾಹಿತಿಗಳನ್ನು ಈಗ ಆಲ್ರೆಡಿ ಅದನ್ನು ಸಂಗ್ರಹ ಮಾಡಲಿಕ್ಕೆ ಕಾರ್ಯವನ್ನು ಆರಂಭ ಮಾಡಲಾಗಿದೆ. ಸೊ ಅದರಲ್ಲೂ ವಿಶೇಷವಾಗಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಒಂದು ಜಾತಿಗಳಲ್ಲಿರುವಂಥ ಎಡಬಲ ಗೊಂದಲಗಳ ನಿವಾರಣೆ ಆಗಬೇಕು. ಅದಾದ ನಂತರ ಈ ಒಂದು ಸಮೀಕ್ಷೆ ಸಂಪೂರ್ಣಗೊಳ್ಳುತ್ತದೆ. ಸೊ ಈ ಒಂದು ಸಮೀಕ್ಷೆ ನಾವೇನು ಮಾಡ್ತಿದ್ದೇವಲ್ಲ, ಈ ಎಲ್ಲ ಗೊಂದಲಗಳಿಗೂ ಕೂಡ ಪರಿಹಾರವನ್ನು ನೀಡ್ತದ ಅಂತ ಹೇಳಿದ್ದಾರೆ. ಸೊ ಈ ಒಂದು ವರದಿ ಆಧಾರದ ಮೇಲೆ, ಅಂದರೆ ಈಗೇನು ಸಮೀಕ್ಷೆ ಮಾಡ್ತಿದ್ದಾರಲ್ಲ, ಸೊ ಈ ಒಂದು ವರದಿಯನ್ನು ಆಧರಿಸಿ ನ್ಯಾಯ ನಾಗಮೋಹನ್ ದಾಸ್ ಅಧ್ಯಕ್ಷತೆಯ ಆಯೋಗ ಅರವತ್ತು ದಿನಗಳಲ್ಲಿ ಶಿಫಾರಸು ಮಾಡಲಿದೆ. ಸೊ ಮಾಡಿದ ತಕ್ಷಣ ಒಳ ಮೀಸಲಾತಿ ಜಾರಿಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಈ ಮೇ ತಿಂಗಳ ಸಂಪೂರ್ಣವಾಗಿ ಮೂರು ಹಂತಗಳಲ್ಲಿ ಸಮೀಕ್ಷೆಯನ್ನು ಮಾಡ್ತಾರೆ. ಸೊ ಆ ಒಂದು ದತ್ತಾಂಶಗಳ ಸಂಗ್ರಹದ ಆಧಾರದ ಮೇಲೆ ನ್ಯಾಯ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯ ಆಯೋಗ ಅರವತ್ತು ದಿನಗಳಲ್ಲಿ ಒಂದಿಷ್ಟು ಶಿಫಾರಸುಗಳನ್ನು ಮಾಡ್ತಿದೆ. ಸೊ ಒಳ ಮೀಸಲಾತಿ ಕುರಿತು ಸೊ ಮಾಡಿದ ತಕ್ಷಣವೇ ಒಳ ಮೀಸಲಾತಿ ಕರ್ನಾಟಕದಲ್ಲಿ ಜಾರಿಗೊಳ್ಳುತ್ತದೆ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಈ ಎಲ್ಲ ಕಾರ್ಯವು ಅಂದುಕೊಂಡಂತೆ ಮತ್ತು ಹೇಳಿದಂತೆ ನಡೆದಾದರೆ ಖಂಡಿತವಾಗಲೂ ಆಗಸ್ಟ್ ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಆಗುವಂಥ ಚಾನ್ಸಸ್ ಇದೆ. ಸೊ ಇದಿಷ್ಟು ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಈ ಒಳ ಮೀಸಲಾತಿ ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಥ ವಿಷಯವಾಗಿದೆ. ಸೊ ಇದೇ ರೀತಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗೋ ಮೂಲಕ ನೀವು ಪರೀಕ್ಷಾ ಪೂರಕ ಮಹತ್ವಪೂರ್ಣ ಅಂಶಗಳನ್ನು ತಾವಲ್ಲಿ ಪಡಿಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.